ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ ಹತ್ತೊಂಬತ್ತನೇ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥಶ್ರವಣಕ್ಕೆ ಸ್ವಾಗತ.
ಅಥ ನವದಶೋಧ್ಯಾಯಃ. ಜನಕ ಉವಾಚ ತತ್ವವಿಜ್ಞಾನಸಂದಂಶಮಾದಾಯ ಹೃದಯೋದರಾತ್ ನಾನಾವಿಧ ಪರಾಮರ್ಶ ಶಲ್ಯೋದ್ಧಾರಃ ಕೃತೋ ಮಯಾ.
ಜನಕ ಮಹಾರಾಜನು ಹೇಳುತ್ತಿರುವನು, ತತ್ವವಿಜ್ಞಾನದ ಚಿಮುಟದಿಂದ ಹೃದಯಾಂತರಾಳದಲ್ಲಿರುವ ಬಹುವಿಧದ ಸಮಸ್ಯೆಗಳೆಂಬ ಮುಳ್ಳನ್ನು ತೆಗೆದಾಯಿತು.
ಕ್ವ ಧರ್ಮಃ ಕ್ವ ಚ ವಾ ಕಾಮಃ ಕ್ವ ಚಾರ್ಥಃ ಕ್ವ ವಿವೇಕಿತಾ ಕ್ವ ದ್ವೈತಂ ಕ್ವ ಚ ವಾ ದ್ವೈತಂ ಸ್ವಮಹಿಮ್ನಿ ಸ್ಥಿತಸ್ಯ ಮೇ.
ನನ್ನ ಸ್ವಂತ ಮಹಿಮೆಯಲ್ಲಿ ನೆಲೆಸಿರುವ ನನಗೆ ಧರ್ಮವೇನು, ಕಾಮವೇನು, ಅರ್ಥವೇನು, ದ್ವೈತವೇನು, ಅದ್ವೈತವೇನು?
ಕ್ವ ಭೂತಂ ಕ್ವ ಭವಿಷ್ಯದ್ವಾ ವರ್ತಮಾನಮಪಿ ಕ್ವ ವಾ ಕ್ವ ದೇಶಃ ಕ್ವ ಚ ವಾ ನಿತ್ಯಂ ಸ್ವಮಹಿಮ್ನಿ ಸ್ಥಿತಸ್ಯ ಮೇ.
ನನ್ನ ಸ್ವಂತ ಮಹಿಮೆಯಲ್ಲಿ ನೆಲೆಸಿದ ನನಗೆ ಭೂತವೇನು, ಭವಿಷ್ಯವೇನು, ವರ್ತಮಾನವಾದರೂ ಏನು, ದೇಶವಾದರೇನು, ನಿತ್ಯವಾದರೇನು?
ಕ್ವ ಚಾತ್ಮಾ ಕ್ವ ಚ ವಾನಾತ್ಮಾ ಕ್ವ ಶುಭಂ ಕ್ವಾಶುಭಂ ತಥಾ ಕ್ವ ಚಿಂತಾ ಕ್ವ ಚ ವಾ ಚಿಂತಾ ಸ್ವಮಹಿಮ್ನಿ ಸ್ಥಿತಸ್ಯ ಮೇ.
ನನ್ನ ಸ್ವಂತ ಮಹಿಮೆಯಲ್ಲಿ ನೆಲೆಸಿದ ನನಗೆ ಆತ್ಮವೇನು, ಅನಾತ್ಮವೇನು, ಶುಭವೇನು, ಅಶುಭವೇನು, ಚಿಂತೆಯೇನು, ಅಚಿಂತೆಯೇನು?
ಕ್ವ ಸ್ವಪ್ನಃ ಕ್ವ ಸುಷುಪ್ತಿರ್ವಾ ಕ್ವ ಚ ಜಾಗರಣಂ ತಥಾ ಕ್ವ ತುರೀಯಂ ಭಯಂ ವಾಪಿ ಸ್ವಮಹಿಮ್ನಿ ಸ್ಥಿತಸ್ಯ ಮೇ.
ನನ್ನ ಸ್ವಂತ ಮಹಿಮೆಯಲ್ಲಿ ನೆಲೆಸಿದ ನನಗೆ ಸ್ವಪ್ನವೇನು, ಸುಷುಪ್ತಿಯೇನು, ಜಾಗೃತವೇನು, ತುರೀಯವೇನು, ಭಯವಾದರೂ ತಾನೇ ಏನು?
ಕ್ವ ದೂರಂ ಕ್ವ ಸಮೀಪಂ ವಾ ಬಾಹ್ಯಂ ಕ್ವಾಭ್ಯಂತರಂ ಕ್ವ ವಾ ಕ್ವ ಸ್ಥೂಲಂ ಕ್ವ ಚ ವಾ ಸೂಕ್ಷ್ಮಂ ಸ್ವಮಹಿಮ್ನಿ ಸ್ಥಿತಸ್ಯ ಮೇ.
ನನ್ನ ಸ್ವಂತ ಮಹಿಮೆಯಲ್ಲಿ ನೆಲೆಸಿದ ನನಗೆ ದೂರವೇನು, ಸಮೀಪವೇನು, ಬಾಹ್ಯವೇನು, ಅಂತರವೇನು, ಸೂಕ್ಷ್ಮವೇನು, ಸ್ಥೂಲವೇನು?
ಕ್ವ ಮೃತ್ಯುರ್ಜೀವಿತಂ ವಾ ಕ್ವ ಲೋಕಾಃ ಕ್ವಾಸ್ಯ ಕ್ವ ಲೌಕಿಕಂ ಕ್ವ ಲಯಃ ಕ್ವ ಸಮಾಧಿರ್ವಾ ಸ್ವಮಹಿಮ್ನಿ ಸ್ಥಿತಸ್ಯ ಮೇ.
ನನ್ನ ಸ್ವಂತ ಮಹಿಮೆಯಲ್ಲಿ ನೆಲೆಸಿದ ನನಗೆ ಜೀವನವೇನು, ಮರಣವೇನು, ಲೋಕವೇನು, ಲೌಕಿಕ ಸಂಬಂಧವೇನು, ಲಯವೇನು, ಸಮಾಧಿಯೇನು?
ಅಲಂ ತ್ರಿವರ್ಗ ಕಥಯಾ ಯೋಗಸ್ಯ ಕಥಯಾಪ್ಯಲಂ ಅಲಂ ವಿಜ್ಞಾನ ಕಥಯಾ ವಿಶ್ರಾಂತಸ್ಯ ಮಮಾತ್ಮನಿ.
ನನ್ನ ಆತ್ಮನಲ್ಲಿ ವಿಶ್ರಾಂತಿ ಪಡೆಯುತ್ತಿರುವ ನನಗೆ ಧರ್ಮಾರ್ಥ ಕಾಮಗಳನ್ನಾಗಲಿ, ಯೋಗವನ್ನಾಗಲಿ, ವಿಜ್ಞಾನವನ್ನಾಗಲಿ ಕುರಿತು ಮಾತನಾಡುವ ಅವಶ್ಯಕತೆ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.